pranavanaadaವು ನಾದರೂಪ ಬ್ರಹ್ಮ. ಈ ನಾದ ಕೇವಲ ಶಬ್ದವಲ್ಲ, ಭಕ್ತಿ ಶ್ರದ್ಧೆಗಳ ಆರಂಭ. ನಾದದಲ್ಲಿ ನೆಲೆಸಿದೆ ಶಾಂತಿ. ಶಾಂತಿ ಮಾರ್ಗದ ಸಂಚಾರ ಗಮ್ಯಸ್ಥಾನಕ್ಕೆ ತಲುಪುವುದು ಭಾರತೀಯ ಮಹರ್ಷಿಗಳ ನೋಟ. pranavanaadaವು ನಿತ್ಯ ನಿರಂತರವಾಗಿ ಮೊಳಗುತ್ತಿದೆ. ಓಂಕಾರ ಧ್ವನಿಯು ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ಸದಾ ಮಿಡಿಯುತ್ತಿದೆ.
ಪಂಚಲೋಹದ pranavanaada ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳ ನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ pranavanaada ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.